ನಮಸ್ಕಾರ ವೀಕ್ಷಕರೇ, welcome to my channel. ಇವತ್ತು ನಾನು ಸುವರ್ಣಗಡ್ಡೆ ಫಿಂಗರ್ ಚಿಪ್ಸ್ ಮಾಡೋದ ತೋರಿಸ್ತೇನೆ ರೀ. ಭಾರಿ ಟೇಸ್ಟ್ ಆಗ್ತಾವೆ. ಯಾವ ಥರ ಮಾಡೋದ ತೋರಿಸ್ತೇನೆ ನಿಮ್ಗೆ. ಇದು ಅರ್ಧ ಕೆ ಜಿ ಸುವರ್ಣಗಡ್ಡೆ ಐತ್ರಿ. ಸ್ವಚ್ಛಂಗೆ ತೊಳೆದ ಹಿಂದಿಂದೆಲ್ಲ ತೆಗೆದಿಟ್ಕೊಂಡೀನಿ. ಮತ್ತು ಈ ಥರ ತಿಳುವಂಗೆ ಕಟ್ ಮಾಡ್ಕೋಬೇಕಾಕತ್ರಿ. ಉದ್ದುದ್ದುದ್ದುದ್ದು ಚಂದ ಕಟ್ ಮಾಡ್ಕೋಬೇಕು ನೋಡಿರಿ. ಈ ಥರ ಕಟ್ ಮಾಡಿ ಇಟ್ಕೋಬೇಕಾಗ್ತೈತೆ ರೀ. ಇದು ಕಟ್ ಮಾಡಿ ಆದಮೇಲೆ ನಾನು ನಿಮ್ಗೆ ತೋರಿಸ್ತೇನೆ. ಅದಕ್ಕೆ ಏನೇನು ಸಾಮಾನು ಬೇಕು ನೋಡ್ಕೊಂಬರೋಣ ರೀ. ಒಂದು ಬೌಲ್ ಕಡಲೆ ಹಿಟ್ಟು, ಒಂದು ಬೌಲ ಅಕ್ಕಿ ಹಿಟ್ಟು, ಒಂದು ಬೌಲ್ ಗೊಂಜಾಳ ಹಿಟ್ಟು, ಗರಂ ಮಸಾಲ ಒಂದು ಚಮಚೆ, ಅಜ್ವಾನ್ ಒಂದು ಚಮಚೆ, ಖಾರ, ಉಪ್ಪು, ಇಂಗು, ಕರಿಬೇವು, ಅಲ್ಲ ಬೆಳ್ಳುಳ್ಳಿ ಪೇಸ್ಟು, ಇಷ್ಟು ಸಾಮಾನು ಫಿಂಗರ್ ಚಿಪ್ಸ್ ಮಾಡಕ್ಕೆ ಬೇಕಾಗ್ತೈತೆ ರೀ. ಅದು ತೊಳೆದು ಇಟ್ಕೊಂಡಂಥ ಅವು ಕಟ್ ಮಾಡಿ ಇಟ್ಕೊಂಡೇವಲ್ಲ ರೀ, ಅದಕ್ಕೆ ಸ್ವಲ್ಪ ಉಪ್ಪು, ಸ್ವಲ್ಪ ಅಲ್ಲ ಬೆಳ್ಳುಳ್ಳಿ ಪೇಸ್ಟ ಚಲೋ ತಂಗೆ ಹಚ್ಚಿ ಎಲ್ಲ ಕಡೆ ಹತ್ತು ಹತ್ತಬೇಕು ರೀ. ಅದಕ್ಕೆ ಅಲ್ಲ ಬೆಳ್ಳುಳ್ಳಿ ಉಪ್ಪು ಎಲ್ಲ ಕಡೆ ಹತ್ತುವಂಗೆ ಚಲೋ ತಂಗೆ ಕೈಲೇ ಕಲಿಸ್ಕೋಬೇಕಾಗ್ತೈತೆ ರೀ. ನೋಡಿರಿ, ಈ ಥರ ಎಲ್ಲ ಚಲೋ ಕಲಿಸಿ ಸೈಡಿಗೆ ಇಡಬೇಕು. ಹಿಟ್ಟು ಕಲಸೋದು ತೋರಿಸ್ತೇನೆ ರೀ. ಒಂದು ಬೌಲ ಅಕ್ಕಿ ಹಿಟ್ಟು, ಒಂದು ಬೌಲ ಕಡಲೆ ಹಿಟ್ಟು, ಒಂದು ಬೌಲ ಕಾರ್ನ್ಫ್ಲೋರ್, ಜೀರಿಗೆ ಪೌಡ್ರ್ ಒಂದು ಚಮಚೆ, ಗರಂ ಮಸಾಲ ಒಂದು ಚಮಚೆ ಹಾಕೋದ, ಮತ್ತು ಒಂದು ಸ್ವಲ್ಪ ಅಜ್ವಾನ್ ಕ್ರಷ್ ಮಾಡಿ ಹಾಕೋಬೇಕು ರೀ. ಮತ್ತು ಒಂದು ಮೂರು ಸ್ಪೂನ ಅಚ್ಚ ಖಾರದ ಪೌಡ್ರ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಅದನ್ನು ಡ್ರೈ ಹಿಟ್ಟೆಲ್ಲ ಕಲಸ್ಕೋಬೇಕ್ರಿ. ಚೂರು ಹಿಂಗೆ ಹಾಕಬೇಕು. ಎಲ್ಲ ಡ್ರೈ ಹಿಟ್ಟು ಎಲ್ಲ ಮಿಕ್ಸ್ ಮಾಡ್ಕೋಬೇಕ್ರಿ ಅದನ್ನು. ಇದಕ್ಕೊಂದು ಸ್ವಲ್ಪ ನೀರು ಹಾಕೋದಿಲ್ಲ ರೀ. ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಅಷ್ಟು ಹಾಕಿರ್ತೀವಲ್ಲ, ಅಷ್ಟು ನೀರು ಬಿಟ್ಕೊಂಡಿರ್ತೈತೆ ರೀ ಅದು. ಅದಕ್ಕೇನು ಒಟ್ಟು ಒಂದು ಚೂರು ನೀರು ಹಾಕಂಗಿಲ್ಲ. ಡ್ರೈ ಹಿಟ್ಟನ್ನು ಅವು ಹೋಳಿಟ್ಟಂಥ ಸುವರ್ಣಗಡ್ಡಿಗೆ ಸೊ ಸ್ವಲ್ಪ ಹಿಟ್ಟು ಕಲಸ್ಕೋಬೇಕ್ರಿ. ಹಾಕಿ ಚಲೋ ತಂಗೆ ಅದೆಲ್ಲ ಹಿಟ್ಟು ಕೂಡ್ತೈತೆ ರೀ. ಅದ್ರ ಜೊತೆಗೆ ಹಸಿ ಇರ್ತೈತಲ್ಲ ಅದು, ಸೊ ಸ್ವಲ್ಪ ಹಾಕಿ ಎಲ್ಲ ಕಲಿಸಿ ನೋಡಿರಿ, ಈ ಥರ ಚಲೋ ತಂಗೆ ಕಲಸ್ಕೋಬೇಕಾಗ್ತೈತೆ ರೀ. ಕಲಸಿ ಸೈಡಿಗೆ ಇಟ್ಕೋಬೇಕ್ರಿ. ಒಂದು ಹಂಚಿಟ್ಟು ಕರಿಯಾಕೆ ಎಷ್ಟು ಬೇಕಲ್ಲ ಅಷ್ಟು ಎಣ್ಣೆ ಹಾಕೋಬೇಕು. ಎಣ್ಣೆ ಕಡಕ್ಕಾದ್ಮೇಲೆ ಸ್ವಲ್ಪ ಬಿಡಿ ಬಿಡಿಯಾಗಿ ಅದ್ರನ್ನ ಕೈಲೇ ಬಿಡಬೇಕ್ರಿ. ಸ್ವಲ್ಪ ಹಿಂಗೆ ಕೈಲೇನ ಬಿಡಿ ಬಿಡಿ ಮಾಡ್ಕೊಂಡು ಬಿಡಬೇಕಾಗ್ತೈತಿ. ಅದೇನು ಡ್ರೈ ಇರ್ತೈತಲ್ಲ ರೀ, ಅದು ಹಸಿ ಇರೋದಿಲ್ಲ. ಸ್ವಲ್ಪ ಕೈಲೇನ ನಾವು ಹಿಂಗೆ ಉದುರಿಸ್ಬೇಕು ಎಣ್ಣೆ ಒಳಗೆ ಹಾಕಿ ನಿಧಾನ ಸ್ಲೋ ಸಾವಕಾಸ ಕರಿಬೇಕ್ರಿ. ಇವತ್ತರ್ನ ಲೋ ಫ್ಲೇಮ್ ಒಳಗೆ ಕರಿಬೇಕು, ಹೈ ಫ್ಲೇಮ್ ಮಾಡೋದಿಲ್ಲ. ಲೋ ಫ್ಲೇಮ್ ಒಳಗೆ ಕರೆದ ಈ ಥರ ಎಣ್ಣೆ ಬಸದ ತಕ್ಕೋಬೇಕಾಗ್ತೈತೆ ರೀ. ಭಾರಿ ಟೇಸ್ಟ್ ಆಗ್ತಾವ್ರಿ ಇವ. ನೀವು ಈ ಥರ ಟ್ರೈ ಮಾಡಿ ನೋಡಿರಿ. ಮತ್ತೊಂದಿಷ್ಟು ಹಾಕೋ ತೋರಿಸ್ತಾನು. ಕೈಲಿನ ಬಿಡಿ ಬಿಡಿಯಾಗಿ ಎಣ್ಣೆ ಒಳಗೆ ಬಿಡ್ಬೇಕು ರೀ ಇವತ್ತರ್ನ. ನೋಡಿರಿ, ಈ ಥರ ಭಾರಿ ಟೇಸ್ಟ್ ಆಗ್ತಾವ್ರಿ ಇವ ಫಿಂಗರ್ ಚಿಪ್ಸ. ಸಂಜೆ ಮುಂದೆ ಟೀ ಟೈಮ್ನಾಗ ಚಾ ಜೊತೆ ತಿಂದ್ರೆ ಅಂತೂ ಭಾರಿ ಮಸ್ತ್ ಆಗ್ತಾವೆ ನೋಡಿರಿ. ಈ ಥರ ಸ್ವಲ್ಪ ಎಣ್ಣೆ ಸೋಸಿ ಜಾಳ್ಗೆ ಒಳಗೆ ತಕ್ಕೊಂಡು ಸೈಡ್ಗೆ ಇಟ್ಕೋಬೇಕು. ಈ ಥರ ಇವನ್ನ ಕರ್ದು ತಕ್ಕೋಬೇಕ್ರಿ. ನೋಡಿರಿ, ಈ ಥರ ಕೈಲಿನ ಸೊಕಾಸ ಬಿಡಬೇಕ್ರಿ. ಎಣ್ಣೆ ಕಾದಿರ್ತೈತಿ, ನೋಡ್ಕೊಂಡು ಬಿಡಬೇಕು. ಲಾಸ್ಟಿಗೆ ಸ್ವಲ್ಪ ಕರಿಬೇವು, ನಮಗೆ ಎಷ್ಟು ಬೇಕಲ್ಲ ಅಷ್ಟು ಕರಿಬೇವು ಹಾಕಿ ಅದ್ರ ಜೊತೆಗಿನ ಫ್ರೈ ಮಾಡ್ಕೋಬೇಕ್ರಿ. ನೋಡಿರಿ, ಈ ಥರ ಕರಿಬೇವು ಅದ್ರ ಜೊತೆಗಿನ ಫ್ರೈ ಮಾಡಿ ಭಾರಿ ಟೇಸ್ಟ್ ಆಗ್ತಾವೆ. ನೀವು ಈ ಥರ ಮಾಡಿ ನೋಡಿರಿ ಫಿಂಗರ್ ಚಿಪ್ಸ. ಸಂಜೆ ಮುಂದೆ ಹುಡುಗರಿಗೆ ಸ್ಕೂಲ್ದಿಂದ ಬಂದಮೇಲೆ ತಿನ್ನಕ್ಕಂತೂ ಭಾರಿ ಟೇಸ್ಟ್ ಇರ್ತೈತಿ, ಆರೋಗ್ಯಕ್ಕೂ ಭಾಳ ಚಲೋ ರೀ ಸುವರ್ಣ ಗಡ್ಡೆ. ನೋಡಿರಿ, ಈ ಥರ ಎಣ್ಣೆ ಬಸದು ತಕ್ಕೊಂಡ್ಬಿಟ್ರೆ ಇವು ಒಂದು ತಿಂಗಳ ತನಕ ಇಟ್ಕೊಂಡು ತಿನ್ಬೋದು ರೀ, ಏನೂ ಆಗೋದಿಲ್ಲ, ಕ್ರಿಸ್ಪಿಯಾಗಿರ್ತಾವೆ. ಒಂಚೂರು ಮೆತ್ತಗಾದ್ರೆ ಹಂಗೆ ಡ್ರೈನ ಹಂಚೊಳಗೆ ಹಾಕಿ ಬಿಸಿ ಮಾಡ್ಕೊಂಡು ತಿಂದ್ರೆ ಭಾರಿ ಟೇಸ್ಟ್ ಆಗ್ತಾವೆ ನೋಡಿರಿ. ಎಷ್ಟು ಕುರ್ಕುರು ಆಗ್ಯಾವು, ಕ್ರಿಸ್ಪಿ ಆಗ್ಯಾವು. ಒಂದು ಮುರಿದು ತೋರಿಸ್ತೇನೆ ರೀ. ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ ನೋಡಾಕ್ತಿರಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಾಮೆಂಟ್ ಮಾಡಿರಿ. Thank you for watching.